ಶಿರೂರಿನ ಗುಡ್ಡ ಕುಸಿತದಲ್ಲಿ ಕಾಣೆಯಾಗಿದ್ದ ಲಾರಿ ಚಾಲಕ ಅರ್ಜುನ್ ಕುಟುಂಬ ಇದ್ದಕ್ಕಿದ್ದಂತೆ ಲಾರಿ ಮಾಲಕ ಮನಾಫ್ ವಿರುದ್ಧ ತಿರುಗಿ ಬಿದ್ದದ್ಯಾಕೆ? 2 ತಿಂಗಳಿಂದ ಅರ್ಜುನ್ ಶವಕ್ಕಾಗಿ ಕೇರಳದಿಂದ ಬಂದು karnataka ದ ಶಿರೂರಲ್ಲಿ ಕಾದು ನಿಂತಿದ್ದ ಮನಾಫ್ ವಿರುದ್ಧ ಅರ್ಜುನ್ ಕುಟುಂಬದ ಕೋಪಕ್ಕೆ ಕಾರಣ ಏನು? ಪತ್ರಿಕಾಗೋಷ್ಠಿ ನಡೆಸಿ ಅರ್ಜುನ್ ಕುಟುಂಬ ಮನಾಫ್ ವಿರುದ್ಧ ಮಾಡಿರುವಂತಹ ಆರೋಪ ಏನು? ಇದಕ್ಕೆ ಕೇರಳೀಯರು ನೀಡಿದ ಪ್ರತಿಕ್ರಿಯೆ ಏನು? ಇದುವೇ ಈ ಹೊತ್ತಿನ ವಿಶೇಷ ಕಹಾನಿ. ನಾನು ಶಂಶೀರ್ ಬುಡೋಳಿ. ನಿಮಗೆ ಗೊತ್ತಿರಬಹುದು, ಕಳೆದ ಜುಲೈ 17ರಂದು ಶಿರೂರು ಎಂಬಲ್ಲಿ ಭಾರೀ ಭೂಕುಸಿತ ನಡೆದಿತ್ತು. ಈ ಸಂದರ್ಭದಲ್ಲಿ ಅಲ್ಲೇ ಇದ್ದಂತಹ ಲಾರಿ ಚಾಲಕ ಅರ್ಜುನ್ ಲಾರಿ ಸಮೇತ ಕಾಣೆಯಾಗಿದ್ರು. ಇವರು ಕೇರಳದ ಕೊಯ್ಕೋಡಿನ ಕನ್ನಡಿಕಲ್ ಎಂಬ ಊರಿನವರು. ಈ ಭೂಕುಸಿತ ನಡೆದಿದಂತಹ ತಕ್ಷಣ ಆ ಲಾರಿಯ ಮಾಲಕ ಮನಾಫ್ ಶಿರೂರಿಗೆ ದೌಡಾಯಿಸಿದ್ರು. ಅರ್ಜುನನ್ನ ಪತ್ತೆ ಹಚ್ಚುವಂತಹ ಕಾರ್ಯದಲ್ಲಿ ಭಾಗಿಯಾಗಿದ್ರು. ಆ ಸಂದರ್ಭದಲ್ಲಿ ಭಾರಿ ಮಳೆ ಸುರಿತಾಯಿತು. ಮಳೆ, ಗಾಳಿ ಮತ್ತು ಗುಡ್ಡ ಕುಸಿತದ ಭೀತಿಯನ್ನ ನಿರ್ಲಕ್ಷ್ಯ ಮಾಡಿ ಪರಿಹಾರ ಕಾರ್ಯದಲ್ಲಿ ಅವರು ಭಾಗಿಯಾಗುವುದನ್ನು ವಿವಿಧ ಮಾಧ್ಯಮಗಳು ಭಾರಿ ಸುದ್ದಿ ಮಾಡಿದ್ದವು. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಲಾರಿ ಆಗಲಿ ಚಾಲಕ ಅರ್ಜುನ್ ಆಗಲಿ ಪತ್ತೆಯಾಗಲೇ ಇಲ್ಲ. ಕೊನೆಗೆ ಆಗಸ್ಟ್ 17ರಂದು ನಮ್ಮ karnataka ಸರ್ಕಾರ ಪತ್ತೆ ಕಾರ್ಯವನ್ನು ನಿಲ್ಲಿಸಲು ತೀರ್ಮಾನ ಮಾಡಿತು. ಆ ಬಳಿಕ ಅರ್ಜುನ್ ಕುಟುಂಬ ಹಾಗೂ ರಾಜ್ಯ ಸರ್ಕಾರದ ನಡುವೆ ಒಂದು ಮಾತುಕತೆ ನಡೆಯಿತು. ಹುಡುಕಾಟಕ್ಕೆ ಬೇಕಾದಂತಹ ಎಲ್ಲ ಬಾರ್ಜಿ ಸಹಿತ ಎಲ್ಲ ಉಪಕರಣಗಳನ್ನು ನಾನು ವ್ಯವಸ್ಥೆ ಮಾಡ್ತೀನಿ, ನೀವು ಅನುಮತಿ ನೀಡಿದರೆ ಸಾಕು ಎಂದು ಈ ಮನಾಫ್ ರಾಜ್ಯ ಸರ್ಕಾರಕ್ಕೆ ಒಂದು ವಿನಂತಿ ಕೂಡ ಮಾಡಿದರು. ಬಳಿಕ ಪುನಃ ಹುಡುಕಾಟ ಮುಂದುವರಿಸಲಾಯಿತು. 71 ದಿನಗಳು ಕಳೆದ ಬಳಿಕ ಮೊನ್ನೆ ಅರ್ಜುನ್ ಮತ್ತು ಆತನ ಲಾರಿ ರಿವರ್ನಲ್ಲಿ ಪತ್ತೆಯಾಗಿದೆ. ಇಲ್ಲಿಯವರೆಗೆ ಎಲ್ಲವೂ ಸುಗಮವಾಗಿಯೇ ಸಾಗಿತ್ತು. ಮನಾಫ್ ಈ ಕಾರ್ಯಾಚರಣೆಯ ಉದ್ದಕ್ಕೂ ಸಾಥನ್ನ ನೀಡುತ್ತಾ ಬಂದಿದ್ರು. ಮಾಧ್ಯಮಗಳು ಮತ್ತು ಸಾರ್ವಜನಿಕರು ಕೂಡ ಮನಾಫ್ ಇವರ ಕಳಕಳಿಯನ್ನ ಕೊಂಡಾಡಿದ್ರು. ವಿವಿಧ ಮಾಧ್ಯಮಗಳು ಅವರನ್ನ ಸಂದರ್ಶನ ಕೂಡ ಮಾಡಿದವು. ತನ್ನ ಚಾಲಕನಿಗಾಗಿ ಮಾಲಕನೋರ್ವ ತೋರಿಸ್ತಾ ಇರುವ ಕಾಳಜಿ ಮತ್ತು ಶ್ರಮಕ್ಕೆ ಎಲ್ಲರೂ ತಲೆಬಾಗಿದ್ರು. ಆದರೆ ಅರ್ಜುನ್ ಶವ ಪತ್ತೆಯಾದ ದಿನಗಳ ಬಳಿಕ ಅರ್ಜುನ್ ಕುಟುಂಬ ಈ ಮನಾಫ್ ಮೇಲೆ ಆರೋಪಗಳ ಮೇಲೆ ಆರೋಪ ಮಾಡಿ ಒಂದು ಸುದ್ದಿಗೋಷ್ಠಿಯನ್ನ ನಡೆಸಿತು.
ಅಂದಹಾಗೆ ಅರ್ಜುನನನ್ನ ತನ್ನ ವೈಯಕ್ತಿಕ ಲಾಭಕ್ಕಾಗಿ ಇವರು ದುರುಪಯೋಗ ಮಾಡ್ತಾ ಇದ್ದಾರೆ. ತನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ಇಲ್ಲ ಸಲ್ಲದ ಸಂಗತಿಗಳನ್ನು ಹೇಳಿಕೊಳ್ತಾ ಇದ್ದಾರೆ ಎಂದು ಅರ್ಜುನ್ ಸಹೋದರಿಯ ಪತಿ ಜಿತಿನ್ ಎಂಬುವರು ಆರೋಪ ಮಾಡಿದ್ದಾರೆ. ಅರ್ಜುನನ ಮಗನನ್ನ ತನ್ನ ನಾಲ್ಕನೇ ಮಗನಾಗಿ ಸ್ವೀಕಾರ ಮಾಡಿ ಬೆಳೆಸುವೆ ಎಂದು ಈ ಮನಾಫ್ ಅವರು ಹೇಳಿರುವುದು ನೋವು ತಂದಿದೆ ಅಂತ ಅವರು ಹೇಳಿಕೆಯನ್ನ ನೀಡಿದರು. ಹೀಗಾಗಿ ಈ ವಿಚಾರ ಮಾಧ್ಯಮಗಳಲ್ಲಿ ಬಹಳಷ್ಟು ಸುದ್ದಿಯಾಗಿತ್ತು.
നമ്മൾ പെട്ട അവനൊരു സന്തോഷത്തിന് വേണ്ടി പൈസ കൊടുക്കുന്നു എന്ന് പറഞ്ഞിട്ട് അപ്പൊ നമ്മളത് പിന്നെ ഏത് രീതിയിൽ അത് തിരസ്കരിക്കും. ഇപ്പൊ അത്ര ആൾക്കാർ വരുമ്പോൾ നമുക്കത് മാനസികമായിട്ട് എന്നിട്ട് ചെറിയ പൈസ കൊടുത്തപ്പോൾ അത് എടുത്ത് പിന്നെ യൂട്യൂബിലും മറ്റു മാധ്യമങ്ങളിലും അത് ഓടി നടക്കുക, ഇന്ന വ്യക്തികൾ ഇത് പൈസ കൊടുത്തു. എത്രത്തോളം മ്ലേച്ഛമായ കാര്യങ്ങളാണ് ചെയ്തുകൊണ്ടിരിക്കുന്നത് ആലോചിക്കുക. ഞങ്ങളെ സംബന്ധിച്ചിടത്തോളം ഞങ്ങൾ ആ തലത്തിലേക്ക് എത്തിക്കഴിഞ്ഞിരിക്കുന്നു. ഇതെല്ലാം ഓപ്പണായിട്ട് പറയാൻ കാരണം ഇതിൽ കളങ്കമില്ല, ഞങ്ങൾ ഒന്നും ആഗ്രഹിക്കുന്നില്ല എന്ന് പൊതുസമൂഹത്തിനെ ബോധ്യപ്പെടുത്താൻ വേണ്ടി മാത്രമാണ് ഇത് പറയുന്നത്.
ಇನ್ನು ವಿಶೇಷ ಏನಂದರೆ, ಅರ್ಜುನ್ ಕಾಣೆಯಾಗಿ 32ನೇ ದಿನ ಈ ಮನಾಫ್ ಅವರು ಯೂಟ್ಯೂಬನ್ನು ಪ್ರಾರಂಭ ಮಾಡಿದರು. ಲಾರಿ ಮಾಲಕ ಮನಾಫ್ ಎಂದು ಆ ಯೂಟ್ಯೂಬ್ಗೆ ಹೆಸರನ್ನು ಕೊಟ್ಟಿದ್ರು. ಅಲ್ಲಿಂದ ಸೆಪ್ಟೆಂಬರ್ 28ರ ನಡುವೆ 15 ವಿಡಿಯೋಗಳನ್ನು ಮಾತ್ರ ಅವರು ಇದರಲ್ಲಿ ಪ್ರಸಾರ ಮಾಡಿದ್ದಾರೆ. ಸೆಪ್ಟೆಂಬರ್ 28ಕ್ಕೆ ಕೊನೆಯ ಲೈವ್ video ಕೂಡ ಅವರು ಮಾಡಿದ್ದಾರೆ. ಅಂದ ಹಾಗೆ ಅರ್ಜುನ್ ಕುಟುಂಬ ಮೊನ್ನೆ ಪತ್ರಿಕಾಗೋಷ್ಠಿ ನಡೆಸುವುದಕ್ಕಿಂತ ಮೊದಲು ಮನಾಫ್ ಇವರ ಯೂಟ್ಯೂಬ್ಗೆ ಕೇವಲ 11,000 ಮಂದಿ ಮಾತ್ರ ಸಬ್ಸ್ಕ್ರೈಬ್ ಆಗಿದ್ರು. ಯಾವಾಗ ಅರ್ಜುನ್ ಕುಟುಂಬ ಪತ್ರಿಕಾಗೋಷ್ಠಿ ನಡೆಸಿತು, ಆ ಒಂದೇ ದಿನದಲ್ಲಿ 1,75,000 ಮಂದಿ ಸಬ್ಸ್ಕ್ರೈಬ್ ಆಗಿದ್ದಾರೆ. ಇದು ಮನಾಫ್ ಮೇಲೆ ಸಾರ್ವಜನಿಕರಿಗೆ ಇರುವಂತಹ ನಂಬಿಕೆ, ವಿಶ್ವಾಸ ಮತ್ತು ಕಳಕಳಿಯನ್ನು ತೋರಿಸ್ತದೆ ಎಂದು ಮಾಧ್ಯಮ ವರದಿ ಹೇಳ್ತಾ ಇದೆ. ಓರ್ವ ಚಾಲಕನಿಗಾಗಿ 2 ತಿಂಗಳ ಕಾಲ ಹುಡುಕಾಟ ನಡೆಸಿದ ಮಾಲಕನನ್ನ ನಾಗರಿಕರು ಮೆಚ್ಚಿಕೊಂಡಿರುವುದರ ಸಾಕ್ಷಿ ಇದು ಎಂದು ವಿಶ್ಲೇಷಣೆ ಕೂಡ ಮಾಡಲಾಗ್ತಾ ಇದೆ. ಇನ್ನು ಮನಾಫ್ ಇವರ ವಿಡಿಯೋವನ್ನು ನೋಡಿ ನಮ್ಮ ಮೇಲೆ ಸೈಬರ್ ದಾಳಿ ನಡೆಯುವ ಸಾಧ್ಯತೆ ಇದೆ, ಅರ್ಜುನ್ಗೆ 75,000 ರೂಪಾಯಿ ಸಂಬಳ ನೀಡಲಾಗ್ತಾ ಇತ್ತು ಎಂಬ ಪ್ರಚಾರ ಕೂಡ ಇದೆ. ಮನಾಫ್ ಹಲವರಿಂದ ದೇಣಿಗೆಯನ್ನು ಸ್ವೀಕಾರ ಮಾಡಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಆದರೆ ನಮಗೆ ನಯ ಪೈಸಾ ಸಿಕ್ಕಿಲ್ಲ ಮತ್ತು ನಾವು ಸ್ವೀಕಾರ ಮಾಡುವುದಿಲ್ಲ ಎಂದು ಅರ್ಜುನ್ ಕುಟುಂಬ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿತ್ತು. ಆದರೆ ಈ ಆರೋಪವನ್ನು ಮನಾಫ್ ಅವರು ನಿರಾಕರಿಸಿದ್ದಾರೆ. ಅರ್ಜುನ್ ಹೆಸರಲ್ಲಿ ನಾನು ನಯ ಪೈಸೆಯನ್ನು ಸಂಗ್ರಹಿಸಿಲ್ಲ, ಯಾರಲ್ಲಾದರೂ ಈ ಕುರಿತು ಸಾಕ್ಷಿ ಇದ್ದರೆ ನನ್ನನ್ನು ಕಲ್ಲನ್ನು ಎಸೆದು ಕೊಲ್ಲಿ ಎಂದು ಮನಾಫ್ ಅವರು ಮಾಧ್ಯಮಗಳ ಜೊತೆ ಹೇಳಿದ್ದಾರೆ. ಅರ್ಜುನನನ್ನು ಪತ್ತೆ ಹಚ್ಚುವ ಕಾರ್ಯಾಚರಣೆಯನ್ನು ಜನರಿಗೆ ತಲುಪಿಸುವಂತಹ ಉದ್ದೇಶದಿಂದ ಮಾತ್ರ ತಾನು ಯೂಟ್ಯೂಬ್ ಆರಂಭ ಮಾಡಿದಾಗಿ ಅವರು ಹೇಳಿದ್ದಾರೆ.
ಒಂದು ವೇಳೆ ನನ್ನ ಬಗ್ಗೆ ಅರ್ಜುನ್ ಕುಟುಂಬಕ್ಕೆ ಅನುಮಾನ ಇದ್ದರೆ ಶವ ಸಿಗುವವರೆಗೆ ಯಾಕೆ ಅವರು ಕಾದರು ಮತ್ತು 71 ದಿನಗಳ ಬಳಿಕ ಈಗ ಯಾಕೆ ನನ್ನ ಮೇಲೆ ಆರೋಪವನ್ನು ಹೊರಿಸ್ತಾ ಇದ್ದಾರೆ ಎಂದು ಅವರು ಪ್ರಶ್ನೆ ಮಾಡಿದ್ದಾರೆ. ಅರ್ಜುನ್ ಕುಟುಂಬದ ಮೇಲೆ ಯಾರೋ ಪ್ರಭಾವ ಬೀರಿರುವ ಸಾಧ್ಯತೆ ಇದೆ ಎಂಬಂತಹ ಮಾತು ಈ ಮಧ್ಯೆ ಕೇಳಿ ಬರ್ತಾ ಇದೆ. ಅಂತೂ ಮನಾಫ್ ಎಂಬ ಮಾಲೀಕ ತನ್ನ ಮಾನವೀಯ ಕಳಕಳಿಯ ಕಾರಣದಿಂದ ಜನರ ಮನಸ್ಸಲ್ಲಿ ಉಳಿಯಲಿದ್ದಾರೆ ಎಂಬುದು ಮಾತ್ರ ಖಂಡಿತ. ಇದುವೇ ಸದ್ಯದ ಸ್ಪೆಷಲ್. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.